ಸುಲಭವಾಗಿ ಸಾಂಪ್ರದಾಯಿಕವಾದಂತಹ ಒಂದು ಸಿಹಿ ತಿನಿಸಿನ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. kaayi kadubu ಅಥವಾ ಸಿಹಿ ಕಡುಬು ಸಾಮಾನ್ಯವಾಗಿ ಗಣಪತಿ ಹಬ್ಬ ಮತ್ತು ಕೃಷ್ಣಾಷ್ಟಮಿ ಇಂಥ ಟೈಮಲ್ಲೆಲ್ಲ ಮಾಡುವಂತಹ ರೆಸಿಪಿ ಇದು. ಯಾರಿಗಿಷ್ಟ ಆಗಲ್ಲ ಹೇಳಿ, ತುಂಬ ಇಷ್ಟ ಆಗುವಂತಹ ರೆಸಿಪಿ. ಮೃದುವಾಗಿ ಹರಿಯದೆ ಮುರಿಯದೆ ಸುಲಭವಾಗಿ ಈ kaayi kadubu ಅಥವಾ ಸಿಹಿ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇಲ್ಲಿ ನಾನು ಅರ್ಧ ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೇನೆ. ನಾನು ತಗೊಂಡಿರೋದು ಜೋನಿ ಬೆಲ್ಲ. ಇದಕ್ಕೆ ಚೂರೇ ಚೂರು ನೀರನ್ನು ಹಾಕಿಬಿಟ್ಟು ಮೊದಲು ಬೆಲ್ಲನ ಕರಗಿಸ್ಕೊಳ್ತೀನಿ. ಈ ಬೆಲ್ಲದಲ್ಲಿ ಕಲ್ಲು ಕಸ ಎಲ್ಲ ಇರೋದಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲ ಆದರೆ ಇದನ್ನು ಶೋಧಿಸ್ಕೊಂಡು ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದು ಪಾಕ ಎಲ್ಲ ಎಲ್ಲೂ ಬರೋದು ಬೇಡ. ಈ ರೀತಿ ಕರಗಿದ ತಕ್ಷಣ ಇದಕ್ಕೆ ಒಂದು ಕಪ್ಪಿನಷ್ಟು ತಾಜಾ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಹೇಳಿದ ಹಾಗೆ ಇದು ಗಟ್ಟಿಯಾಗಿ ಪಾಕ ಎಲ್ಲ ಬರೋದು ಬೇಡ, ಒಂದು ಗುಡ್ಕೊಂಡು ಬಂದರೆ ಸಾಕು. ಸ್ವಲ್ಪ ನೀರಿನಂಶ ಹೋಗಿ ಚೂರು ಗಟ್ಟಿಯಾದರೆ ಸಾಕಾಗತ್ತೆ. ಪರಿಮಳಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಬಿಟ್ಟು ನೋಡಿ, ಇಷ್ಟಾದರೆ ಸಾಕು. ಇದು ತಣಿದ ಮೇಲೆ ಇನ್ನೂ ಸಹ ಗಟ್ಟಿಯಾಗತ್ತೆ. ಇನ್ನೂ ನಾವು ಪಾಕ ಬರೆಸ್ಕೊಂಡ್ಬಿಟ್ರೆ ಅದು ಅಂಟಂಟಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಹಾಗಾಗಿ ಇಷ್ಟಾದಮೇಲೆ ನಾವು ಫ್ಲೇಮನ್ನು ಆಫ್ ಮಾಡಿ ಇದು ತಣ್ಣಗಾಗಲಿಕ್ಕೆ ಬಿಡೋಣ. ಇಲ್ಲಿ ಒಂದು ಕಪ್ಪಿನಷ್ಟು ದೋಸೆ ಅಕ್ಕಿಯನ್ನು ನಾನು ಒಂದು 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ರಾ ರೈಸ್ ಇದು, ದೋಸೆ ಅಕ್ಕಿ. ಇದು ಚೆನ್ನಾಗಿ ನೆನಿಬೇಕು. ಅಕ್ಕಿ ನೆಂದ ಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೂರು ನೀರನ್ನು ಹಾಕ್ಕೊಂಡು ನುಣ್ಣಗೆ ಹರ್ಕೊಳ್ತೀನಿ. ಚೂರು ತರಿ ತರಿ ಇರಬಾರ್ದು, ನುಣ್ಣಗಿರಬೇಕು. ಸಾಮಾನ್ಯವಾಗಿ ನಾವು ಅಕ್ಕಿ ಹಿಟ್ಟಲ್ಲಿ ಕಡುಬನ್ನು ಮಾಡಲಿಕ್ಕೆ ಹೋದಾಗ ಅಕ್ಕಿ ಹಿಟ್ಟಿನ ಕ್ವಾಲಿಟಿ ಚೆನ್ನಾಗಿಲ್ಲದೆ ಹೋದರೆ ಅಥವಾ ಹಳೇದಾಗಿದ್ದರೆ ತುಂಬ ರಿಸ್ಕಿ ಅದು. ಕಡುಬು ಒಡೆದು ಹೋಗುತ್ತೆ, ಬದಿಯೆಲ್ಲ ಒಡೆಯೋದು, ಬೇಯಿಸಿದಾಗ ಒಡೆಯೋದು, ಇಲ್ಲ ಗಟ್ಟಿಯಾಗಿ ಬರೋದು, ಅದೆಲ್ಲ ಆಗುತ್ತೆ. ಈ ರೀತಿ ನೀವು ಅಕ್ಕಿ ರುಬ್ಬಿ ಮಾಡ್ಕೊಳ್ಳಿ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸಾಕಷ್ಟು ನೀರನ್ನು ಸೇರಿಸಿ ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ನೋಡಿ, ಇದು ನೀರು ದೋಸೆಯ ಹಿಟ್ಟಿನ ಹದಕ್ಕೆ ಇರಬೇಕು. ತುಂಬ ಗಟ್ಟಿ ಮಾಡ್ಕೊಂಬಿಟ್ರೆ ನಮಗೆ ಕಾಯಿಸುವಾಗ ಅದು ಗಂಟು ಗಂಟಾಗುತ್ತೆ, ಹಿಟ್ಟು ಚೆನ್ನಾಗಿ ಬೇಯಲ್ಲ. ಆದಷ್ಟು ನೀರಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹಿಟ್ಟು ಬೇಯತ್ತೆ. ಆವಾಗ ಕಡುಬು ಸಹ ಚೂರು ಒಡೆಯೋದಿಲ್ಲ. ಇದನ್ನು ಒಲೆ ಮೇಲೆ ಇಟ್ಟು ನಿಧಾನಕ್ಕೆ ತಿರುಗಿಸ್ತಾ ಹೋದ ಹಾಗೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಜಸ್ಟ್ ಒಂದು 10ರಿಂದ 12 ನಿಮಿಷದಲ್ಲೆಲ್ಲ ನಿಮ್ಗೆ ಈ ಸ್ಟೆಪ್ ಮುಗ್ದೋಗ್ಬಿಡುತ್ತೆ. ತುಂಬ ತಿರುಗಿಸ್ಬೇಕು. ಇನಿಷಿಯಲ್ ಸ್ಟೇಜಲ್ಲಿ ತುಂಬ ಗಂಟು ಗಂಟು ಆದಾಗೆ ಅನಿಸಿದ್ರೂ ಸಹ ನಾವು ಕೈ ಬಿಡದೆ ಇದನ್ನು ಈ ರೀತಿ ತಿರುಗಿಸ್ತಾ ಇದ್ದರೆ ಸಾಫ್ಟಾಗಿರೋಂಥ ಹಿಟ್ಟು ನಮಗೆ ಸಿಗುತ್ತೆ. ನೋಡಿ, ಇದುವಾಗ ಸ್ವಲ್ಪ ಇದು ಇನ್ನೂ ಬೆಂದಿಲ್ಲ, ಹಾಗಾಗಿ ಗಂಟು ಗಂಟು ಅಂತ ಅನ್ನಿಸ್ತಾ ಇದೆ. ನೀರು ಬೇಕಿದ್ರೆ ಮತ್ತೆ ಹಾಕ್ಕೊಳ್ಬೋದು ನೀವು, ತೊಂದರೆ ಇಲ್ಲ. ನಂಗೆ ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತಾ ಇದೆ. ನೋಡಿ, ಇದು ಆಗ್ತಾ ಇದೆ, ಆಲ್ಮೋಸ್ಟ್ ಚೆನ್ನಾಗಿ ಬೇಯ್ತಾ ಇದೆ. ಆ ಹಿಟ್ಟಿನ ಮೇಲೆ ಒಂದು ಹೊಳಪು ಬರುತ್ತೆ, ನಿಮ್ಗೆ ಆವಾಗ ಗೊತ್ತಾಗತ್ತೆ ಬೆಂದಂತಹ ಪರಿಮಳ ಬರುತ್ತೆ. ಇದಕ್ಕೊಂಚೂರು ನೀರನ್ನು ಹಾಕೋತೀನಿ, ತಳ ಹಿಡಿಬಾರ್ದಲ್ವಾ, ಮತ್ತು ಇದು ಇನ್ನೂ ಚೆನ್ನಾಗಿ ಬೇಯಬೇಕು, ಒಂಚೂರು ನೀರಿನಂಶ ಬೇಕು. ಹಾಗಾಗಿ ಚೂರು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಗುಚ್ಕೊಳ್ತಾ ಇದ್ದೀನಿ. ಈ ರೀತಿ ದಪ್ಪ ತಳದ ಬಾಣಲೆಯನ್ನು ತಗೊಳ್ಳಿ. ತುಂಬ ಜನಕ್ಕೆ ಅನ್ನಿಸ್ಬೋದು ಈ ಸ್ಟೆಪ್ ಕಷ್ಟ ಆಗ್ಬೋದು ಅಂತ, ಖಂಡಿತ ಇಲ್ಲ. ನಾವು ಉಕ್ಕರಿಸಿದ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಅದೇ ಸ್ಟೆಪ್ಪಲ್ಲೇ ಮಾಡ್ತಾ ಇರೋದು. ಇಲ್ಲ ಅಕ್ಕಿಯನ್ನು ನೆನೆಸ್ಕೊಂಡು ರುಬ್ಕೊಂಡಿದ್ದೀವಿ ಅಷ್ಟೇ. ನೋಡಿ, ಚೂರು ಗಂಟಿಲ್ಲ, ಮೃದುವಾಗಿರುವಂತಹ ಹಿಟ್ಟು ತಯಾರಾಗಿದೆ. ಆ ಹಿಟ್ಟಿನ ಮೇಲೆ ಒಂದು ಹೊಳಪು ಬಂದಿದೆ. ಕೈಯಿಂದ ಒದ್ದೆ ಕೈಯಿಂದ ಮುಟ್ಟಿದಾಗ ಅಂಟ್ಲಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಪೂರ್ತಿಯಾಗಿ ಅದು ತಣ್ಣಗಾದಮೇಲೆ ಒಂದು ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ನೀರು ಕೈ ಅಥವಾ ಒಂಚೂರು ಎಣ್ಣೆ ಸವರ್ಕೊಂಡ್ರೂ ಆಗುತ್ತೆ. ಸವರ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಂಡ್ರೆ ಹಿಟ್ಟು ನಮಗೆ ಸಾಫ್ಟಾಗಿ ತಯಾರಾಗುತ್ತೆ. ಉಂಡೆ ಕಟ್ಟುವಂಥ ಹದದಲ್ಲಿ ಇರಬೇಕು. ಇವಾಗ ಚೆನ್ನಾಗಿ ನಾದ್ಕೊಂಡು ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ದೊಡ್ಡದು ನಿಮಗೆ ಕಡುಬು ಬೇಕೋ ಅಷ್ಟು ದೊಡ್ಡ ಉಂಡೆಗಳನ್ನು ಮಾಡ್ಕೊಳ್ಳಿ. ಇಲ್ಲಿ ನಾನು ಹಪ್ಪಳ ಒತ್ತುವಂಥ ಪ್ರೆಸರ್ನ ತೊಗೊಂಡಿದ್ದೀನಿ. ಇದರಲ್ಲಂತೂ ತುಂಬ ಚೆನ್ನಾಗಾಗತ್ತೆ, ತುಂಬ ಈಸಿ ಸಹ. ಒಂದು ಸಲ ಹೀಗೆ ಒತ್ತು ಬಿಟ್ಟರೆ ಆಯಿತು, ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಇದಿದ್ದರೆ ಇದರಲ್ಲೇ ಮಾಡಿ, ಇದಿಲ್ಲ ಅಂತ ಆದರೆ ನೀವು ಆರಾಮಾಗಿ ಲಟ್ಟಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಒಂಚೂರು ಎಣ್ಣೆ ಉದ್ಕೊಂಡು ಲಟ್ಟಿಸ್ಕೊಳ್ಬೋದು. ಇವಾಗ ನಾನು ಬಟರ್ ಪೇಪರ್ ಅಂದರೆ ರೊಟ್ಟಿ ಮಾಡುವಂಥ ಬೇಕಿಂಗ್ ಪೇಪರ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ನೀವು ಪ್ಲಾಸ್ಟಿಕ್ ಶೀಟ್ ಸಹ ತೊಗೋಬೋದು, ಯಾವುದಾದ್ರೂ ಎಣ್ಣೆದು ಆ ಥರ ಪ್ಲಾಸ್ಟಿಕ್ ಶೀಟ್ ಸಹ ತೊಗೊಳ್ಬೋದು. ಅದಕ್ಕೆ ಚೂರು ಎಣ್ಣೆಯನ್ನು ಸವರಿಟ್ಕೊಂಡು ಮಾಡಿದಂತಹ ಉಂಡೆಗಳನ್ನು ಮಧ್ಯದಲ್ಲಿ ಇಟ್ಟು ಮೇಲ್ಗಡೆಯಿಂದ ಮತ್ತೊಂದು ಬಟರ್ ಪೇಪರನ್ನು ಇಟ್ಬಿಟ್ಟು ಇದನ್ನು ಒಂದು ಸಲ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ತೆಳುವಾಗಿ ಬರುತ್ತೆ ಅಂದರೆ ಒಳ್ಳೆ ಹಾಳೆ ಥರ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಸ್ಟೆಪ್ಪನ್ನು ಮಾಡುವಾಗ ನೀವು ಈ ಕಡೆ ಇಡ್ಲಿ ಅಟ್ಟಿನಲ್ಲಿ ನೀರನ್ನು ಕಾಯಲಿಕ್ಕೆ ಇಟ್ಬಿಡಿ, ಅದು ಚೆನ್ನಾಗಿ ಕುದೀತಾ ಇದ್ದ ಹಾಗೆ ಬೇಯಿಸೋದಕ್ಕೆ ಇಡ್ಬೋದು. ಹಾಗಾಗಿ ಜಸ್ಟ್ ಒಂದು ಸಲ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ತೆಳು ಬೇಕು ಅಂದ್ರೂ ಮಾಡ್ಕೊಳ್ಬೋದು, ಬಟ್ ನನಗೆ ಪರ್ಸ್ನಲಿ ಅನ್ಸೋದು ತುಂಬ ತೆಳು ಮಾಡಿಬಿಟ್ರೆ ನಾವು ಬೆಲ್ಲದ ಮತ್ತು ಕಾಯಿಯ ಹೂರಣ ಇಟ್ಟ ತಕ್ಷಣ ಅದು ಸ್ವಲ್ಪ ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಬೆಂದ ಮೇಲೆ. ಹಾಗಾಗಿ ಚೂರು ಸ್ವಲ್ಪ ದಪ್ಪನೇ ಇರಲಿ, ತುಂಬ ತೆಳುಗಿಂತ ಚೂರು ದಪ್ಪನೇ ಇರಲಿ. ಈಗ ಮಾಡಿದಂತಹ ಹೂರಣ ಏನಿದೆ ಅದನ್ನು ಮಧ್ಯದಲ್ಲಿ ಈ ರೀತಿ ಇಟ್ಟು ಆ ಶೀಟನ್ನೇ ಈ ರೀತಿ ಉಲ್ಟಾ ಮಾಡಿ ತುದಿಯನ್ನು ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿಬಿಟ್ರೆ ನೋಡಿ ನೀಟಾಗಿ ತೆಗಿಲಿಕ್ಕೆ ಸಹ ಬರುತ್ತೆ. ನಿಮ್ಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಈ ಥರ ಇದನ್ನು ನಾವು ಸ್ಟೀಮ್ ಕುಕ್ ಮಾಡ್ಕೋಬೇಕು. ಒಂದು 10ರಿಂದ 12 ನಿಮಿಷ ಸ್ಟೀಮ್ ಕುಕ್ ಮಾಡಿದರೆ ಆಯಿತು. ಆಲ್ರೆಡಿ ಅಕ್ಕಿ ಚೆನ್ನಾಗಿ ಬೆಂದಿರುತ್ತೆ, ಆದರೆ ಹಬೆಯಲ್ಲಿ ಬೇಯಿಸೋದ್ರಿಂದ ಅದು ಮೃದುವಾಗುತ್ತೆ ಮತ್ತು ಅಂಟೋದಿಲ್ಲ ಅಂತ ಹೇಳಿ ಸ್ಟೀಮ್ ಕುಕ್ಕನ್ನು ಮಾಡೋದು. ನೋಡಿ ತುಂಬ ಬೇಗ ಆಗುತ್ತೆ ಈ ಸ್ಟೆಪ್ಪಲ್ಲಿ ಕಡುಬು ಮಾಡೋದು. ಹಬ್ಬದ ದಿನ ಗಡಿಬಿಡಿಯಲ್ಲಿ ಬೇಗ ಮಾಡುವಂತಹ ರೆಸಿಪಿ ಇದು. ಇದೇ ರೀತಿ ಖಾರ ಕಡುಬನ್ನು ಸಹ ನೀವು ಮಾಡ್ಕೊಳ್ಬೋದು.
ನಾನೀಗ ಮಾಡಿದಂತಹ ಹಿಟ್ಟಿಗೆಲ್ಲ ಈ ರೀತಿ ಒತ್ಕೊಂಡು ಕಾಯಿ ಮತ್ತು ಬೆಲ್ಲದ ಹೂರಣ ಏನಿದೆ ಅದನ್ನು ಸೇರಿಸ್ಬಿಟ್ಟು ಫೋಲ್ಡ್ ಮಾಡಿ ಕಡುಬುಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಓವರ್ ಕ್ರೌಡೆಡ್ ಮಾಡ್ಕೊಳ್ಬೇಡಿ, ಅಂದರೆ ತುಂಬ ಜಾಸ್ತಿ ಒಮ್ಮೆಲೆ ಬೇಯಿಸ್ಲಿಕ್ಕೆ ಹೋಗಬೇಡಿ. ಒಂದು 5ರಿಂದ 6 ಕಡುಬು ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಬೇಗನೆ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ತುಂಬ ಟೈಮೇನು ತೊಗೊಳ್ಳೋದಿಲ್ಲ. ಈ ಕಡೆ ನಾನು ಇಡ್ಲಿ ಸ್ಟ್ಯಾಂಡ್ನಲ್ಲಿ ನೀರನ್ನು ಕುದಿಲಿಕ್ಕೆ ಸಹ ಇಟ್ಟಿದ್ದೇನೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಒಂಚೂರು ಅಂಟ್ತಾ ಇಲ್ಲ, ಹರಿತಾ ಇಲ್ಲ, ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ನಾನು ಇಲ್ಲಿ ಜೋನಿ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಆ ಮೇಲ್ಭಾಗ ಸ್ವಲ್ಪ ಕಪ್ಪಾಗಿ ಕಾಣಿಸುತ್ತೆ ನಿಮಗೆ. ನೀವು ಉಂಡೆ ಬೆಲ್ಲ ಆದರೆ ಇನ್ನೂ ಬಣ್ಣ ಚೆನ್ನಾಗೇ ಬರುತ್ತೆ ಅಂತ ನಂಗೆ ಅನ್ನಿಸ್ತು. ಈಗ ಈ ತೂತ ತೂತ ಪ್ಲೇಟ್ ಏನಿದೆ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಮಾಡಿರುವಂತಹ ಎಲ್ಲ ಕಡುಬುಗಳನ್ನು ಜೋಡಿಸ್ಕೊಂಡು ಇದನ್ನು ಹಬೆಯಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೆ ಇಟ್ಟು ಸಹ ನೀವು ಬೇಯಿಸ್ಕೊಳ್ಬೋದು. ಒಳ್ಳೆ ಬಾಳೆ ಎಲೆ ಪರಿಮಳ ಸಹ ಆಗುತ್ತೆ. ನೋಡಿ, 10 ನಿಮಿಷ ಆಗಿದೆ. ಆ ಕಡುಬಿನ ಮೇಲೆ ನೋಡಿ ಒಂದು ಹೊಳಪು ಬಂದಿದೆ, ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಬಿಸಿ ಇದೆ. ಇವಾಗ ತಣ್ಣಗಾದ ಮೇಲೆ ಇದನ್ನು ತೆಕ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಕಾಯಿ ಕಡುಬು ತಯಾರಾಗುತ್ತೆ. ಬಿಸಿ ಬಿಸಿ ಕಡುಬನ್ನು ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ ಹೇಗಾಯ್ತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.